नमस्कार शेतकरी मित्रांनो, मी janardhan waghere, Israel आणि जर्मन तंत्रज्ञानामध्ये आपलं स्वागत आहे. आज प्रकाश पुजारी हे कर्नाटकामधून आलेले आहेत. तर त्यांनी मला रिक्वेस्ट केली की सर तुम्ही हे केलेलं प्लांटेशन आहे एकदम जबरदस्त, त्यांना आवडलं, आपल्या सिस्टीम आवडल्या. 3 बाय 12 फुटाचं प्लांटेशन, 3 बाय 10 फुटाचं प्लांटेशन, ह्या सगळ्या प्लांटेशन त्यांना आवडलेले आहेत. तर त्यांनी म्हटलं की बाबा माझ्या कर्नाटकामधील लोकांना ही कन्सेप्ट मला समजून सांगायची आहे, तर आपण लँग्वेज कन्व्हर्ट करू. त्याच्यासाठी आज सरांचा मी आधार घेऊन कर्नाटकातल्या लोकांसाठी आपण हे कन्व्हर्ट करत आहे. तर सर प्रकाशजी नमस्ते. आता आपण कन्व्हर्टला सुरू करू. तर कर्नाटकातल्या शेतकऱ्यांना सर हे सांगा की हे अंतर आहे ते 3 बाय 12 फूट आहे.
ಓಕೆ, ಇವರು ನಮ್ಮ ಗುರುಗಳಾದ Waghere ಸರ್ ಅಂತ. ಇವ್ರು ಮಾಡಿದ ಏನು ಪ್ರಕಾರ ಮಾಡಿದರು, ಸೊ ಭಯಂಕರ ಒಂದು ರಿಸರ್ಚ್ ಮಾಡಿದ್ದಾರೆ. ನೋಡಿದರೆ ಇವಾಗ ಗೊತ್ತಾಗ್ತದೆ. ಆ್ಯಕ್ಚುಲಿ ನೋಡಿ ಇಲ್ಲಿ ಏನು ಇದರ ಅಂತರ ಇದೆಯೋ 3 ಬೈ 3ರಲ್ಲಿ ಇಟ್ಟಿದ್ದಾರೆ ಅವರು. ಯಾವುದು ಒಂದು ಸಸಿ ಯಾವುದಿದೆಯೋ ಅದಕ್ಕೆ 3 ಬೈ 3ರಲ್ಲಿ ಇಟ್ಟಿದ್ದಾರೆ. ನಮ್ಮ ಬರುವ ಏನು ಇದರಲ್ಲಿ ಗೊಣೆ ಇದೆಯೋ ನೋಡಿ, ಇದು
1225 झाड बसतात.
ಹಾಂ, ಒಂದು ಎಕರೆಯಲ್ಲಿ ಕಮ್ಮಿದ ಕಮ್ಮಿ 1250 ಪ್ಲಾಂಟೇಶನ್ ನಾವು ಮಾಡ್ಬೋದು. ಸೊಪ್ಪ ಏನು ಅಷ್ಟೇನು ಇದಿಲ್ಲ, ನಾವು ಮಾಡುವಂಥ ಏನು ಸಾಧನೆ ಇದೆಯೋ ಸೊ ಇವರು ನಮಗೆ ಫುಲ್ ಸಪೋರ್ಟ್ ಮಾಡ್ತಾರೆ. ಇಂಡಿಯಾದಲ್ಲಿ ಯಾಕೆ ಆಗಲ್ಲ, ಇಂಡಿಯಾದಲ್ಲಿ ಆದರೆ ಕರ್ನಾಟಕದಲ್ಲಿ ಯಾಕೆ ಆಗಲ್ಲ, ನಾವು ಮಾಡಬೇಕಷ್ಟೆ. ಇವರು ಮಾಡಿದಂಥ ಸಾಧನೆಯನ್ನು ಸೊ ನಾವು ಯಾಕೆ ಮಾಡಬಾರ್ದು? Why we are not using Israel ಪದ್ಧತಿ ಆ್ಯಂಡ್ ಆಲ್?
एका झाडावर सर 5 ते 7 किलो जरी माल झाला तर संख्या एका एकरात 1000 झाडं असल्या कारणाने 7 ते 8 टन माल होतो आणि 50 रुपयांनी गेला तरी 3 ते 4 लाख रुपये होतात.
ಒಂದೇ ಒಂದು ಗಿಡದಲ್ಲಿ 15 ಕಿಲೋನೂ ಆದರೂ, 15 ಬೇಡ 10 ಕಿಲೋ, 10 ಕಿಲೋ ಆದ್ರೂ 1250ರಲ್ಲಿ ಪರ್ ಟನ್ ಎಷ್ಟಾಗ್ತದೆ, ಎಷ್ಟು ಕ್ಯಾಲ್ಕುಲೇಷನ್ ನೀವು ಮಾಡಿ.
आणि कर्नाटकातल्या जमिनी ह्या सगळ्या फळबागांसाठी झालेल्या आहेत. कर्नाटकातला हापूस जसा फेमस आहे तसा कर्नाटकामध्ये केशर सगळ्यात चांगल्या प्रकारे येऊ शकतो.
ಕರ್ನಾಟಕದ ಯಾವುದು ಜಮೀನಿದೆಯೋ ಅದು ಸೂಪರ್. ಅದಕ್ಕೆ ಯಾವುದೇ ಒಂದು ಉಪ್ಪಿನ ಅಂಶ ಇಲ್ಲ, ಯಾವುದೇ ಒಂದು ಕ್ರಿಮಿಕೀಟದ ಅಂಶ ಇಲ್ಲ. ಅದು ರೆಡ್ ಸಾಯಿಲ್ ಅಂತ ಹೇಳ್ತಾರೆ. ಏನು ಕೆಂಪು ಮಣ್ಣಿದೆಯೋ ಸೊ ಅದರಲ್ಲಿ ನಾವು ಮಾಡಿದಂಥ ಏನು ಕೃಷಿ ಇದೆಯೋ ಸೊ ಅದು ಭಯಂಕರ ಒಳ್ಳೆಯದಾಗುವಂಥ ಒಂದು ಪದ್ಧತಿಯನ್ನು ಇವರು Waghere ಸರ್ ಅವರು ಮಾಡಿದ್ದಾರೆ.
जास्तीत जास्त जर उत्पादन कर्नाटकच्या शेतकऱ्यांनी घेतलं तर कर्नाटकसारखा राज्याचं कॅलिफोर्निया व्हायला वेळ लागणार नाही. कर्नाटकातला गरीबातला गरीब शेतकरी ह्या तंत्रज्ञानाने शेती करून जास्तीत जास्त उत्पादन घेऊन आपला उदरनिर्वाह करू शकतो आणि याच्यामुळे कर्नाटक शेतकऱ्यांच्या ज्या आत्महत्या आहेत त्या पण आपण थांबवू शकतो.
ಇವ್ರದ್ದು ಒಂದೇ ಸ್ವರ, ಕರ್ನಾಟಕದಲ್ಲಿ ಯಾಕೆ ಕ್ಯಾಲಿಫೋರ್ನಿಯಾನ ತರಬಾರ್ದು, ಕ್ಯಾಲಿಫೋರ್ನಿಯಾಕ್ಕೆ ಹೋಗಿ ನಾವು ಅಭ್ಯಾಸ ಮಾಡಬೇಕಂತ ಏನಿಲ್ಲ. ಒವೇ ಒಂಜಿ ವಸ್ತಾವಡು ನಮ್ಮ ಕ್ಯಾಲಿಫೋರ್ನಿಯಾನುಡು ಕಲ್ಪುನಂಚಿತ್ನ ಅವಕಾಶ ಬೋಡುಂದಂಡ ಭಾರಿ ಖರ್ಚು ಆಪುಂಡು. ಅಲ್ಲಿ ಮುಲ್ಪಡ್ದು ಪೋದು ಅಲ್ಪ ಫೀಸ್ ಕಟ್ಟದು ಉಂದು ಮಾಂತ ಭಾರಿ ಬಂಗ. ನಮ್ಮ ಇಂಡಿಯೋಡು ಇತ್ತದು ಕರ್ನಾಟಕೋಡು ದಾಯಿಗೆ ಮಲ್ಪರ ಬಲ್ಲಿ ಪನ್ಪಿನಂಚಿತ್ನ Waghere ಸರ್ ಅನ್ನ ಒಂಜಿ ಅರ್ನ ವೇದ ವಾಕ್ಯ.
कर्नाटकातल्या कुठल्याही शेतकऱ्याला जर अशा प्रकारची शेती बघायची असेल, शिकायची असेल तर त्यांनी मुक्काम पोस्ट चिंचवड, तालुका त्र्यंबकेश्वर, जिल्हा नाशिक येथे प्रत्यक्ष या. दुसरा रविवार आणि चौथा रविवार मी स्वतः ट्रेनिंग घेतो, प्रत्यक्ष प्रॅक्टिकल हे सगळं दाखवतो, शिकवतो. त्या पद्धतीने शेती करून आपल्या शेतीमधून जास्तीत जास्त उत्पादन काढा.
ಯಾರಿಗೆ ಟ್ರೈನಿಂಗ್ ಎಲ್ಲ ನಡಿಬೇಕು, ತೆಗೋಬೇಕು, ಅವರು ಎರಡನೇ ರವಿವಾರ ಮತ್ತು ನಾಲ್ಕನೇ ರವಿವಾರ, ಅಂದರೆ ಮಂತ್ಲಿಯ ಸೆಕೆಂಡ್ ವೀಕ್ ಆ್ಯಂಡ್ ಫೋರ್ತ್ ವೀಕಲ್ಲಿ ರವಿವಾರ ಸಂಡೇ, ಅದರಲ್ಲಿ ಅವರು ಮಾರ್ನಿಂಗ್ 9 to 5ವರೆಗೆ ಅವರು ಕಳಿಸ್ತಾರೆ. ಇದರ ವೆಚ್ಚ 1100 ರೂಪಾಯಿ, 1100 ರುಪೀನ ಸರ್? ಹಾಂ, 1100 ರುಪೀಸ್ನ ಅವರು ವೆಚ್ಚನ ಮಾಡ್ತಾರೆ. ಅದರಲ್ಲಿ ಊಟ, ತಿಂಡಿ, ಹಾಂ, ಊಟ, ತಿಂಡಿ, ನೆಕ್ಸ್ಟ್ ನಾಷ್ಟ ಮತ್ತು ನೀರು ಎಲ್ಲ ವ್ಯವಸ್ಥೆನೇ ಮಾಡ್ತಾರೆ.
त्याच्यामध्ये जेवणाची व्यवस्था, नाश्ता, पेन, नोटपॅड.
ಈವನ್ ಅದರಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ನಿಮಗೆ ಟ್ರೈನಿಂಗ್ ಕೂಡ ಕೊಡ್ತಾರೆ. ಅದೇನು ನಿಮಗೆ ಲಾಖ ರೂಪಾಯಲ್ಲಿ ಖರ್ಚು ಮಾಡಬೇಕಂತಿಲ್ಲ, ಓನ್ಲಿ ಫಾರ್ the 1100 ರುಪೀಸಲ್ಲಿ ಇಷ್ಟೆಲ್ಲ ಅವರು ಇರುವಾಗ ನಾವು ಯಾಕೆ ಟ್ರೈನಿಂಗನ್ನು ಮಾಡಬಾರ್ದು?
ज्या शेतकऱ्यांना ट्रेनिंग फ्रीमध्ये पाहिजे तर दुसरा आणि चौथा रविवार सोडून इतर दिवशी फ्री मार्गदर्शन केलं जातं.
ನೋಡಿ, ಯಾರಿಗೋ ಮನಸ್ಸುಂಟೋ ಅಲ್ಲಿ ದಾರಿ ಇದೆ. ಯಾರಿಗೆ ಫೀಸ್ ತುಂಬಿಸಲಿಕ್ಕೆ ಸಾಧ್ಯವಿಲ್ವೋ ಬೇರೆ ಎರಡನೇ ರವಿವಾರ ಮತ್ತು ನಾಲ್ಕನೇ ರವಿವಾರ ಬಿಟ್ಟು ಅವರು ಯಾವ ರವಿವಾರ ಬಂದ್ರೂ ಆಲ್ ಸ್ಟಡಿ ಏನು ಸ್ಟಡಿ ಇದೆಯೋ ಅವರಿಗೆ ಫುಲ್ ಆಫ್ ಫ್ರೀ.
ज्यांना नोंदणी करायची आहे किंवा ज्यांना अधिक माहिती पाहिजे असेल त्यांना नंबर मी सांगतो, 7875536465.
ಓಕೆ, ಹಾಂ, ನಾನು ಇವರು ಇಂಗ್ಲೀಷಲ್ಲಿ ಯಾವುದನ್ನು ಮರಾಠಿಯಲ್ಲಿ ಹೇಳಿದರು, ಅವರು ಇಂಗ್ಲೀಷನ್ನು ಹೇಳ್ತೀರಿ.
Amol sir.
ಸರ್, तुम्ही इंग्लिश बोलले ना ते सगळ्यांना कळेल, काय प्रॉब्लेम नाही.
हां, Contact number Amol sir 7875536465. Thank you.
ಈ ನಂಬರ್ಗೆ ಯಾವನಾದರೂ ಕಾಂಟ್ಯಾಕ್ಟ್ ಮಾಡಿದರೆ ಒಂದು ನಂಬರ್ಗೆ ಏರ್ಲ ನಿಗಲು ಕಾಂಟ್ಯಾಕ್ಟ್ ಮಲ್ಪಲೆ. ನಿಗಲಿಗೆ ಒವೇ ಒಂಜಿ ಪ್ರಾಬ್ಲಮ್ ದಾಂತನಂಚಿತ್ನ ಇಂಚಿತ್ನ ಈತ್ ಸೋಕುದ ಈತ್ ಮಲ್ಲ ಒಂಜಿ ಒಂಜಿ ಎಕರೆಡ್ ಮಲ್ದನಂಚಿತ್ನ ಜಾಗ ಈತ್ ಸೋಕುದ ಯಾನ್ ಒಲ್ಪಲ ತೂತು ಜೀದ ಮುಟ ನಮ್ಮ ಮಲ್ಪುವ ಬೇಲೆ ಮಲ್ಪುವ ಆಂಡ ಐಕ್ ಒಂಜಿ ವ್ಯಾಲ್ಯೂ ಬರೋಡತೆ. ವ್ಯಾಲ್ಯೂ ಬರೋಡು ಅಂದಾಂಡ ದಾದ ಮಲ್ಪೊಡು ನಮ್ಮ ಖಾಲಿ ಐಕ್ ಶ್ರಮ ಕೊರ್ಪೇರು. ಶ್ರಮ ಕೊರ್ನೈಕ್ ಖಾಲಿ ಒಂದು ತಾಗುಜಿ ತೂಲೆ ನಿಗುಲು ತೂಲೆ ಬೋಡುಂದಾಂಡ ಒಂದು ಒಂದು ಬೈದನ ಒಂಜಿ ಸಸಿಟ್ ಕಮ್ಮಿಡ್ ಕಮ್ಮಿ ಎಂಕೆ ನೋಡು ದಾಲ ಒಂಜಿ ನೆಟ್ಟೊಂಜಿ 50 ಕಿಲೋ 6 ಪನ್ನಿ 15 ಕಿಲೋ 15 ಕಿಲೋ ಮಣ್ಣ 15 ಕಿಲೋ ಒಂಜಿ ಸಸಿ ತಗೊಂಡು
4 ವರ್ಷದ झाड.
मी सांगतोय सर, ह्या झाडावर तुम्ही 15 किलो सांगितले म्हणजे कमीत कमी मी सांगतो कमीत कमी 50 किलो येईल. म्हणजे ಉಂದಟ್ಟು ಕಮ್ಮಿಡ್ ಕಮ್ಮಿ ಎಂಕ ಒಂಜಿ 50 ಕಿಲೋ ಅಂಡಲ ಅವು ಒಂದು ಪೂರ ತೂಲೆ ಓಲ ಅಡೇ ಮುಟ ಉಂಡು ಲಾಸ್ಟ್ ಮುಟ ಉಂಡು ಲಾಸ್ಟ್ ಮುಟ ಅಂಚಿಡ್ದು ಕೂಡ ಉಂಡು. ಅವು ಬೇತೆ ಸ್ಟೈಲ್ ಮಲ್ದೇರು ಒಂದು ಇಂಚ ಮಲ್ದೇರು ಮಿಶ್ರಣ ಪದ್ಧತಿ ಮಲ್ದೇರಾರು. ಮಿಶ್ರಣ ಪದ್ಧತಿ ಮಲ್ಪನ ಹಿಡ್ದೋ ಸರ್ ಅದು ನಮ್ಮ ಈನ ಕಲ್ಚರ್ ಮೂಲು ಹವಾಮಾನ ಉಂಡ ಹವಾಮಾನಗೊಂತ ಒಗ್ಗುದು ಬರ್ಪುಂಡು ಮುಂದು ತೂಲೆ ನಿಗುಲಿಗೆ ಎರೆಗಲ ಟ್ರೈನಿಂಗ್ ಮಾತ ದೆತೊಂಡ್ರೆ ಇತ್ತಂಡ Waghere ಸರ್ಗೆ ಯಾಪಲ 24x7 R ಕಾಲ್ ಮಲ್ತಂಡ 101% ದೆಪ್ಪರು. ಕಾಯಿ ವೇಳ ಆರ್ ಅರೆಗಲ ಒಂಜಿ ಪರ್ಸನಲ್ ಲೈಫ್ ಇಪ್ಪುಂಡು ಆರ್ಲ ಒಂಚೂರು ಬ್ಯುಸಿ ಇಪ್ಪೇರು. ಸೊ ಅಂಚಾದಿಪ್ಪನಾಗ ನಿಗುಲು ಏರ್ಲ ಬೇಜಾರು ಮಲ್ಪೊಡ್ಚಿ. Don't worry about that. ಎಲ್ರಿಗೂ ಸಹಕಾರ ಮಾಡ್ತಾರೆ ಅವರು. ಯಾವುದೇ ರೀತಿಯ ಒಂದು ಕಲ್ಮಶವಿಲ್ಲದೆ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. Thank you very much all. Jai Hind, Jai Maharashtra.